ನಮಸ್ತೆ ಎಲ್ರಿಗೂ, VANAJA MALNAD ಚಾನಲ್ಗೆ ಸ್ವಾಗತ. ಇವತ್ತು ನಾನು ಜಾಕೆಟ್ ಅಂದರೆ ಬ್ಲೌಸ್ಗೆ ಹೇಗೆ ಸಿಂಪಲ್ಲಾಗಿ ಸಿಲ್ಕ್ ಥ್ರೆಡ್ಡಿಂದ ಡಿಸೈನ್ ಮಾಡ್ಕೊಳ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಮತ್ತು ಇದಕ್ಕೆ ಬೀಡ್ಸು ಮತ್ತು ಮುತ್ತು ಆ ಥರ ಎಲ್ಲ ಪರ್ಲು ಎಲ್ಲ ಹಾಕಿದ್ರೆ ಜಡೆಗೆಲ್ಲ ಸಿಕ್ಕಾಕೊಳ್ಳೋದು ಆ ಥರ ಎಲ್ಲ ಸಮಸ್ಯೆ ಆಗೋದಕ್ಕಿಂತನೂ ಹ್ಯಾಂಡ್ ವರ್ಕಲ್ಲಿ ಬರೀ ರೇಷ್ಮೆ ದಾರದಲ್ಲಿ ಹೇಗೆ ಡಿಸೈನ್ ಮಾಡ್ಕೊಳ್ಬೋದು ಸಿಂಪಲ್ಲಾಗಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ನಾಜೂಕಾಗಿ ಬಂದಿದೆ, ಅಚ್ಚುಕಟ್ಟಾಗಿ ಕಾಣುತ್ತೆ. ಈ ರೀತಿ ಕೂಡ ಮಾಡ್ಕೊಳ್ಬೋದು, ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ ನೋಡಿ. ಸಿಂಪಲ್ಲಾಗಿದ್ರೂ ಗ್ರ್ಯಾಂಡಾಗಿ ಕಾಣುತ್ತೆ. ಉಟ್ಕೊಂಡ್ರೆ ಬ್ಲೌಸ್ ಹಾಕ್ಕೊಂಡು ಸ್ಯಾರಿ ಉಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಈ ರೀತಿಯೂ ಕೂಡ ಮಾಡ್ಕೊಳ್ಬೋದು. ಇದರಲ್ಲೇ ವೆರೈಟಿ ವೆರೈಟಿ ಬೇಜಾನ್ ಡಿಸೈನ್ ಇದೆ. ಯಾವ ಡಿಸೈನ್ ಆದ್ರೂ ಕೂಡ ನಿಮಗೆ ಇಷ್ಟ ಆಗಿ ಡಿಸೈನ್ ಮಾಡ್ಕೊಳ್ಬೋದು. ತುಂಬ ಬೇಗ ಆಗುತ್ತೆ. ಎಂಬ್ರಾಯ್ಡ್ರಿ ಮಾಡಿಸೋದಕ್ಕಿಂತನೂ ಹ್ಯಾಂಡ್ ವರ್ಕ್ ಆದರೆ ಕಿತ್ಕೊಂಡು ಹೋಗೋದಿಲ್ಲ, ಎಷ್ಟು ದಿನ ಆದ್ರೂ ಹಾಗೆ ಇರುತ್ತೆ. ಕರೆಕ್ಟಾಗಿ ನೋಡಿಕೊಂಡು ಮಾಡಿಕೊಂಡ್ರೆ ಒಂದು ದಿವಸಕ್ಕೆ ಒಂದು ಬ್ಲೌಸಿಗೆ ನಾವು ಡಿಸೈನ್ ಮಾಡ್ಕೊಳ್ಬೋದು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮಗೂ ದುಡ್ಡು ಸೇವ್ ಆಗುತ್ತೆ. ಹೋಗಿ ಹೊರಗಡೆ ಮಾಡಿಸ್ಬೇಕು ಅನ್ನೋಂಗಿಲ್ಲ, ತಿಂಗಳಾನುಗಟ್ಟಲೆ ಕಾಯಬೇಕು ಅನ್ನೋಂಗಿಲ್ಲ. ಮತ್ತು ಹೋಗೋ ಅಂಥ ಫಂಕ್ಷನಿಗೆ ನಾವೇ ರೆಡಿ ಮಾಡಿಕೊಂಡು ಉಟ್ಕೊಂಡು ಹೋಗ್ಬೋದು. ಇಲ್ಲ ಅಂದರೆ ಹೋಗ್ಬಿಟ್ಟು ಅಂಗಡಿನಲ್ಲಿ ಅದನ್ನು ಮಾಡಿಸ್ಕೊಳ್ಳೋಕ್ಕೆ ಒಂದು ತಿಂಗಳಾನುಗಟ್ಟಲೆ ಕಾಯ್ಕೊಂಡು ಕೂತ್ಕೊಂಡು ಮಾಡಿಸ್ಕೊಂಡು ಬರಬೇಕು. ಅವರು ಇವತ್ತು ಬನ್ನಿ ನಾಳೆ ಬನ್ನಿ ಅನ್ನೋದಕ್ಕಿಂತನೂ ನಮಗೆ ಗೊತ್ತಿದ್ದರೆ ನಾವೇ ನೀಟಾಗಿ ಮಾಡಿಕೊಂಡು ಉಟ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಡಿಸೈನು. ಅದಕ್ಕೆ ಸೂಟಬಲ್ಲು ಅಂದರೆ ಸ್ಯಾರಿ ಯಾವ ಕಲರ್ ಇರುತ್ತೋ ನೋಡಿಕೊಂಡು ಥ್ರೆಡ್ಡನ್ನು ಅದಕ್ಕೆ ಆಯ್ಕೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಲ್ಲ. ಇದೇ ರೀತಿ ಪ್ರತಿಯೊಬ್ಬರೂ ಸುಮ್ಮನೆ ಮನೆಯಲ್ಲಿ ಕೂತಿರೋ ಟೈಮಲ್ಲಿ ಕೂಡ ಮಾಡ್ಕೊಳ್ಬೋದು. ಏನು ಕೆಲಸ ಎಲ್ಲ ಮುಗಿಸ್ಕೊಂಡು ಕೂತಿರ್ತಾರಲ್ವ, ಆ ಟೈಮಲ್ಲಿ ಕೂಡ ಈ ರೀತಿ ಮಾಡ್ಕೊಳ್ಬೋದು. ಇದಕ್ಕೆ ಮಧ್ಯೆ ಮಧ್ಯೆ ಬೀಡ್ಸ್ ಹಾಕ್ಬೋದು, ಆದರೆ ನಾನು ಬೀಡ್ಸ್ ಹಾಕಿಲ್ಲ. ಥ್ರೆಡ್ಡಲ್ಲೇ ನಾನು ಅದಕ್ಕೆ ಸೂಜಿ ಮೇಲೆ ಥ್ರೆಡ್ಡು ಸುತ್ತಿ 12 ಸುತ್ತು ಸುತ್ತಿದ್ದೀನಿ. ಥ್ರೆಡ್ಡು ಸುತ್ತಬಿಟ್ಟು ಅದಕ್ಕೆ ಡಿಸೈನ್ ಮಾಡಿದ್ದೀನಿ. ಜಡೆಗೆ ಸಿಕ್ಕಾಕೊಳ್ಳುತ್ತೆ, ಇನ್ನೇನಿಲ್ಲ. ಬೀಡ್ಸ್ ಹಾಕಿದ್ರೆ ಜಡೆಗೆ ಸಿಕ್ಕಾಕೊಳ್ಳೋದು, ಮತ್ತು ಕಂಕಳ ಹತ್ರ ಕೈಗೆ ಏಟಾಗೋದು ಎಲ್ಲ ಆಗುತ್ತೆ. ಅದ್ರ ಬದಲು ಈ ಥರ ಸಿಂಪಲ್ ಡಿಸೈನ್ ಮಾಡ್ಕೊಂಡ್ಬಿಟ್ರೆ ನೋಡೋದಕ್ಕೂ ಲುಕ್ಕಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. 4 ಎಳೆ ದಾರ ಮಾಡ್ಕೊಂಡ್ರೆ ಸಾಕಾಗುತ್ತೆ. ನಿಮಗೆ ಫಸ್ಟಿಗೆ ಗೊತ್ತಾಗಲ್ಲ ಅಂದರೆ ಬೇಕಾದ್ರೆ ನೀವು ಪೆನ್ನಿಂದನೂ ಗುರ್ತು ಮಾಡ್ಕೊಳ್ಬೋದು. ಗುರ್ತು ಮಾಡಿಕೊಂಡು ಈ ರೀತಿ ಸೂಜಿದಲ್ಲಿ ಸ್ಟಿಚ್ ಮಾಡ್ಬೋದು. ಇಲ್ಲ ನಿಮಗೆ ಬರುತ್ತೆ ಅನ್ನಂಗಿದ್ರೆ ನೀವು ಹಂಗೆ ಆಲ್ರೆಡಿ ಸ್ಟಿಚ್ ಮಾಡ್ಕೊಂಡು ಹೋಗ್ಬೋದು. ನೋಡಿ ಜೋಪಾನವಾಗಿ ಎಳ್ಕೊಳ್ಳಿ ದಾರನ.
ಸ್ವಲ್ಪ ಆ ಕಡೆ ಈ ಕಡೆ ಸಿಕ್ಕ ಹಾಕ್ಕೊಳ್ಳುತ್ತೆ, ಸಿಕ್ಕ ಹಾಕ್ದಂಗೆ ನೋಡಿಕೊಂಡು ಎಳ್ಕೊಳ್ಬೇಕು.
I said the things you want
ನಾನು ಬರೀ ಅರ್ಧ ದಿವಸದಲ್ಲಿ ಫುಲ್ ಡಿಸೈನ್ ಮಾಡಿದ್ದೀನಿ.
might lead to someone else but you.
ಈ ಥರ ಮಾಡಿಕೊಂಡು ಇದಕ್ಕೊಂದು 250 ಅಥವಾ 300 ಆ ಥರ ಅಮೌಂಟು ತೊಗೊಳ್ಬೋದು. ಬೇರೆಯವ್ರಿಗೆ ಮಾಡಿಕೊಟ್ರು ಅಷ್ಟು ಅಮೌಂಟನ್ನು ನೀವು ತೊಗೊಳ್ಬೋದು. ನೋಡಿ, ನೀಟಾಗಿ ಬಂದಿದೆ. ಇಷ್ಟೇ, ಇದೊಂದೇ ಲಾಸ್ಟು. ಇಷ್ಟಕ್ಕೆ ಫಿನಿಶಿಂಗ್ ಮಾಡಬೇಕು. ಏಕೆ ಅಂದರೆ ಮುಂದೆ ಹೋದರೆ ಉಕ್ಸು, ದಾರ ಉಕ್ಸು ಹಾಕೋದ್ರಿಂದ ಅಲ್ಲಿಗೆ ಬೇಕಾಗಲ್ಲ, ಇಷ್ಟಕ್ಕೆ ಫಿನಿಶಿಂಗ್ ಮಾಡಬೇಕಾಗುತ್ತೆ. ನೋಡಿ ಎಷ್ಟು ಚೆಂದ ಕಾಣುತ್ತೆ. ಈಗ ಅಲ್ಲಿ ಮಧ್ಯದಲ್ಲಿ ಡಿಸೈನ್ ಮಾಡೋದಕ್ಕೆ ನೋಡಿ, ಆ ರೀತಿ ನಾನು ಸೂಜಿನಲ್ಲಿ ಆ ಥರ ಮಧ್ಯದಲ್ಲಿ ಚುಚ್ಕೊಂಡು ಈಗ ದಾರನ 1 2 3 4 5 6 7 8 9 10 11 12 ಆ ಥರ 12 ಸುತ್ತು ಹಾಕ್ಕೊಂಡಿದ್ದೀನಿ. 12 ಸುತ್ತು ಹಾಕ್ಕೊಂಡು ಎಳ್ಕೊಳ್ತೀನಿ ಇವಾಗ.
There's anything left in this town.
ಇಲ್ಲ 12 ಸುತ್ತು ಬೇಕಾಗುತ್ತೋ 6 ಸುತ್ತು ಬೇಕಾಗುತ್ತೋ, ನಿಮಗೆ ಎಷ್ಟು ಇಷ್ಟ ಆಗುತ್ತೆ ಅಷ್ಟು ಹಾಕ್ಕೊಳ್ಬೋದು. ಅದು ತುಂಬ ಚೆನ್ನಾಗಿ ಬರುತ್ತೆ ಆ ಡಿಸೈನು.
I said the things you want me to might lead to someone else but you.
ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ಹಿಂದ್ಗಡೆ ಗಟ್ಟಿಯಾಗಿ ಎಳೆದ್ಬಿಟ್ಟು ಗಂಟು ಹಾಕ್ಬಿಡಿ. ಈ ಥರ ಸೂಜಿ ಮೇಲೆ ದಾರ ತಗೊಂಡು ಗಂಟು ಹಾಕ್ಬಿಟ್ರೆ ತುಂಬ ನೀಟಾಗಿರುತ್ತೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಫುಲ್ಲು ನಾನು ಇದಕ್ಕೆ ನೆಕ್ಕಿಗೆಲ್ಲ ಫುಲ್ ಮಾಡ್ಕೊಂಡು ಹೋಗಿದ್ದೀನಿ, ಸಿಂಪಲ್ಲಾಗಿ ಮಾಡ್ಕೊಂಡು ಹೋಗಿದ್ದೀನಿ. ಇದಕ್ಕೆ ಯಾವ ಬೀಡ್ಸು ಕೂಡ ಹಾಕಿಲ್ಲ, ಯಾವ ಫರ್ಲು ಹಾಕಿಲ್ಲ, ಏನೂ ಹಾಕಿಲ್ಲ. ಹೀಗೇನೆ ಸಿಂಪಲ್ಲಾಗಿ ನಾನು ಡಿಸೈನ್ ಮಾಡ್ಕೊಂಡು ಹೋಗಿದ್ದೀನಿ. ಈ ರೀತಿಯೂ ಕೂಡ ನೀವು ಮಾಡ್ಕೊಳ್ಬೋದು. ನನ್ನ ಚಾನಲ್ಗೆ ಯಾರೆಲ್ಲ ಹೊಸಬ್ರಾಗಿ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ಸಲ್ಲಿ ಈ ಡಿಸೈನ್ ಹೇಗಿತ್ತು ಅಂತ ಹೇಳಿ, ಮತ್ತು ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ.